ಒಂದು jessica cox ಅಂತ ಒಂದು ಸಣ್ಣ ಹುಡುಗಿತ್ತು, ಅಮೇರಿಕದ ಅರಿಜೋನಾ ಪ್ರದೇಶ. ಒಂದು ಸಣ್ಣ ಮಗು. ಆಶ್ಚರ್ಯ ಏನು ಅಂದ್ರೆ, ಹುಟ್ಟುವಾಗ ಆ ಮಗುವಿಗೆ ಹುಟ್ಟಿತು, ಆದ್ರೆ ಎರಡೂ ಕೈ ಇರಲಿಲ್ಲ. ಆಕಿ ಹೆಸರು jessica cox. ಹುಟ್ಟುವ ಮಗುವಿಗೆ ಎರಡೂ ಕೈ ಇರಲಿಲ್ಲ. ಮಗು ಹುಟ್ಟಿತು. ಹುಟ್ಟಿದ ಮೇಲೆ ತಾಯಿ ತಂದೆಗೆ ಚಿಂತೆ ಶುರುವಾತು. ಯಾಕ ಹುಟ್ಟುವ ಮಗುವಿಗೆ ಎರಡೂ ಕೈ ಇಲ್ಲ? ಮಗು ಬೆಳೆದು ದೊಡ್ಡದಾತು, ನಾಲ್ಕು ವರ್ಷ ಆತು, ಐದು ವರ್ಷ ಆತು. ಆಶ್ಚರ್ಯ ನೋಡಿ, ದೇವನ ಲೀಲೆ ಎಷ್ಟು ಅದ್ಭುತ ಅಂದ್ರ, ಮೂರು ವರ್ಷದ ಮಗು, ನಾಲ್ಕೈದು ವರ್ಷದ ಮಗು ಕೈ ಇಲ್ಲ, ಕಾಲಲ್ಲೇ ನಾಷ್ಟ ಮಾಡೋದು ಕಲಿತು, ಕಾಲಿನಿಂದ ಸ್ನಾನ ಮಾಡೋದು ಕಲಿತು, ಕಾಲಿನಿಂದ ತನ್ನ ಹೆಣಲ್ಲಿ ತಾನ ಹಾಕೊಳ್ಳೋದು ಕಲಿತು, ಕಾಲಿನಿಂದ ತನ್ನ ಬಟ್ಟೆ ತಾನ ಹಾಕೋದು ಕಲಿತು, ಕಾಲಿನಿಂದ ಬರೆಯುವುದು ಕಲಿತು, ಅಕ್ಷರ ಕಲಿತು. ನಿಮಗೆ ಆಶ್ಚರ್ಯ ಅಂದ್ರೆ ಹತ್ತನೇ ಕ್ಲಾಸ್ನೊಳಗೆ ಕೈ ಇಲ್ಲದೆ ಕಾಲಿನಲ್ಲಿ ಬರೆದ jessica cox ಫಸ್ಟ್ ಇದ್ದಳು ಕ್ಲಾಸಿಗೆ. ಕೈ ಇಲ್ಲ ಹುಡುಗಿ. ಮುಂದ ಕೈ ಇರ್ಲಾರ್ದ ಹುಡುಗಿ ಆಕಿಗೆ ಏನ್ ಅನಿಸ್ತು? ಕರಾಟೆ ಕಲಿಬೇಕು ಅನ್ನಿಸ್ತು ಆಕಿಗೆ. ನಮಗೆ ಮಕ್ಕಳು ಯಾವ ಅಥ್ಲೆಟಿಕ್ ಐತಿ, ಓಟದ ಸ್ಪರ್ಧೆ ಐತಿ ಅಂತ ಹೇಳಿದ್ರೆ, ಯಪ್ಪ ಬಿದ್ಗಿದ್ದಿ ಮೆಲ್ಲಕ್ಕೆ ಓಡ್ ಅಂತ ಹೇಳಿ ಕಳಿಸ್ತೀವಿ ನಾವು. ಮತ್ತು ಓಟ ಅಂದ್ರೆ ಏನು ಮೆಲ್ಲಕ್ಕೆ ಹೋಗ್ಬೇಕಾ? ಬೀಳೋದು ಹೇಳೋದು ಇದ್ದೇ ಇರ್ತೈತಿ, ಮೆಲ್ಲಕ್ಕೆ ಓಡೋದು. ಇವ ಯಾವಾಗ ಓಡ್ಬೇಕು, ಬರ್ಬೇಕು ಯಾವಾಗ, ಸುಮ್ಮ ಮನ್ಯಾಗ ಕುಂದರ್ಸೋದ ಬೇಷ್. ಅದಕ್ಕೆ ಕೈ ಇರ್ಲಾರ್ದ ಹುಡುಗಿ ಕರಾಟೆ ಕಲಿಬೇಕನ್ನಿಸ್ತು. ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟರು. ಆಕೆ ಅಮೇರಿಕದೊಳಗೆ ಬ್ಲ್ಯಾಕ್ ಬೆಲ್ಟ್ ಆದಳು, ಫಸ್ಟ್ ಬಂದಳು ಕೈ ಇರ್ಲಾರ್ದ ಹುಡುಗಿ ಕರಾಟೆ ಕಲ್ತು. jessica cox ಆಕೆ ಹೆಸರು. ಮಗು ಇಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಆಕೆ ಒಳಗೆ ಏನು ಛಲ ಇತ್ತು ಅಂದ್ರ, ಆ ಮಗುವಿನೊಳಗೆ ಎಂಥ ಛಲ ಇತ್ತು ಅಂದ್ರ, ಆಕಿಗೆ ಅನ್ನಿಸ್ತು, ಆ ಮಗುವಿಗೆ ಏನು ಅನ್ನಿಸ್ತಂದ್ರ, ನಾನು ವಿಮಾನ ನಡೆಸ್ಬೇಕು. ಕೈ ಇರ್ಲಾರ್ದ ಹುಡುಗಿ ವಿಮಾನ ನಡೆಸ್ಬೇಕಂದ್ರೆ ಯಾರ ಕುಂತಾರನ್ರಿ? ಅದ್ರ ಸೈಕಲ್ ಹತ್ತುದಿಲ್ಲ ನಾವು ಬಡ ಬಡ ಮಂದಿ. ಸೈಕಲ್ ಹತ್ತುದಿಲ್ಲ. ಯಜಮಾನ ಗಾಡಿ ಹೊಡ್ಯಾಕತ್ರ ನೀವು ಹೋಗಿ ಒಬ್ಬನ ನಾನು ನಡ್ಕೊಂಡ್ ಬರ್ತೀನಿ ಅಂತಿರ್ತಾರೆ. ಅಂತೀರ ಇಲ್ಲಿ ನೀವು? ನೀ ಗಾಡಿ ಹೊಡ್ಯೋದು ನೋಡಿಲ್ಲ ನಾನು ಅಂತಿರ್ತಾರ ಅವ್ರು. ಆ ಹುಡುಗಿ ಕೈ ಇಲ್ಲ, ವಿಮಾನ ಹೊಡಿಬೇಕನ್ನಿಸ್ತು. ಕೈ ಇರ್ಲಾರ್ದ ಹುಡುಗಿ ವಿಮಾನ ಹೊಡಿಲಿಕ್ಕೆ ಅಮೇರಿಕದ ಕೋರ್ಟ್ ಪರ್ಮಿಷನ್ ಕೊಡ್ಲಿಲ್ಲ. ಹುಡುಗಿ ಕೋರ್ಟಿಗೆ ಹೋಗಿ ಪರ್ಮಿಷನ್ ತಗೊಂಡು, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ವಿಶ್ವದಲ್ಲಿಯೇ armless first pilot in the world, ಕೈ ಇರ್ಲಾರ್ದ ಹೆಣ್ಮಗಳು ವಿಮಾನ ನಡೆಸಿದ ವಿಶ್ವದ ಮೊಟ್ಟ ಮೊದಲ ಮಹಿಳೆ ಅಂದ್ರೆ jessica cox. ವಿಮಾನ ನಡೆಸಿದ್ಲ ಕೈ ಇರ್ಲಾರ್ದ ಹೆಣ್ಮಗಳು. ನಮಗೆಲ್ಲ ಅದಾವ, ಒಟ್ಟ ಕೈ ನುಸ್ತೈತ್ರಿ, ಮೈ ನುಸ್ತೈತಿ ನಮಗೆ. ದೇವ್ರು ಹೆಂಗಿಟ್ಟಾನ ನೋಡಿ, ಬದುಕು ಒಬ್ಬೊಬ್ಬರದ್ದು ಹೆಂಗೆ ಕಟ್ಟ್ಯಾನ. ಏನು ಮನುಷ್ಯಾಗ ಆತ್ಮವಿಶ್ವಾಸ ಇರಬೇಕು, ಬದುಕುವ ಛಲ ಇರಬೇಕು. ಒಂದು ಸ್ವಲ್ಪ ಛಲ ಇರಲಿಲ್ಲ ಅಂದ್ರೆ ಹೆಂಗೆ ಹೇಳಿ? ವಿಶ್ವಾಸ ಇರದೇ ಇದ್ರೆ, ಛಲ ಇರದೇ ಇದ್ರೆ ಬದುಕು ಹೆಂಗೆ?